ಸಡಗರ ಸಮಿತ ಸಂಭ್ರಮದಿ ವರೋತ್ತಮ, ಸಡಗರ ಸಮಿತ ಸಂಭ್ರಮದಿ ವರೋತ್ತಮ, ನಡೆದು ಉತ್ಸಾಹದಿಂದ ವರೋತ್ತಮ, ನಡೆದು ಉತ್ಸಾಹದಿಂದ. ಸಡಗರ ಸಮಿತ ಸಂಭ್ರಮದಿ ವರೋತ್ತಮ, ನಡೆದು ಉತ್ಸಾಹದಿಂದ. ತೈತ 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 ನಡೆದು ಸುಧಾನ ಇದಿರು ನಿಲ್ಲಿದೆ ಬೆಂದು ನುಡಿದ ಸೃಷ್ಟಿ ಎಂಬವನೇ ನೀನು. ಕೈಯತ್ತರಿಲ್ಲದ ಚಿನ್ನತ ಕೈಯತ್ತ ತೈ ತೈ ತೈಯತ್ತ ತೈ ತೈ. ಸೃಷ್ಟಿ ಎಂಬವನೇ ನೀನು. ಈ ಸೃಷ್ಟಿ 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 ಅರ್ಜುನಾಯ್ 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 ಎಂಬವನೇ ನೀನು. ಈ ಸೃಷ್ಟಿ ಸೃಷ್ಟಿ ಅರ್ಜುನ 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 ಎಂಬವನೇ ನೀನು. ನಿನ್ನ ಶ್ವವ ನಿನ್ನ ಶ್ವವ ಕಟ್ ನಿನ್ನ ಶ್ವವ ಕಟ್ಟಿಕೊಂಡಿಹ ಇದನು. ನಿನ್ನ ಶ್ವವ ಅಶ್ವವ ಕಟ್ಟಿಕೊಂಡಿಯ ಇದನು.
ಇಂಥ ಅಶ್ವವ ಕಟ್ಟಿಕೊಂಡಿಯ ಅಶ್ವವ ಅಶ್ವವ ಕಟ್ಟಿಕೊಂಡಿಯ ಪಿತನೋ. ಬಿಟ್ಟು ಪೋಪೆಯ ಬಿಟ್ಟು ಪೋಪೆಯ ಬಿಟ್ಟು ಪೋಪೆಯ ಬಿಟ್ಟು ಪೋಪೆಯ ಬಿಟ್ಟು ಪೋಪೆಯ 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 ಬಿಟ್ಟು ಪೋಪೆಯ ಪೋಪೆಯ ಬಿಟ್ಟು ಪೋಪೆಯ ಬಿಡಿಸುವೆ ಎಂಬ ಬಿಂಕವ. ಬಿಟ್ಟು ಪೋಪೆಯ ಬಿಟ್ಟು ಪೋಪೆಯ ಬಿಡಿಸುವೆನೆಂಬ ಬಿಂಕವ. ತಟ್ಟಾನೆ ಕೇಳಿದನು ತಟ್ಟಾನೆ ಕೇಳಿದನು. ಬಿಟ್ಟು ಪೋಪೆಯ ಬಿಡಿಸುವೆನೆಂಬ ಬಿಂಕವ. ಬಿಟ್ಟು ಪೋಪೆಯ ಪೋಪೆಯ ಗೋಪೆಯೋ ಬಿಡಿಸುವೆನೆಂಬ ಬಿಂಕವು ತಟ್ಟನೆ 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 ಪೇಳೆಂದನು, ತಟ್ಟನೆ ಪೇ ಎಂದನು. ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವೋ ತಟ್ಟನೆ ಪೇರೆಂದನು, ತಟ್ಟನೆ ಪೇ ಎಂದನು. ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವೋ ತಟ್ಟನೆ ಪೇರೆಂದನು.
ಅಯ್ಯ ಪಾರ್ಥ, ನಿನ್ನಲ್ಲೇ ಒಂದು ಕೇಳ್ತಾ ಇದ್ದೇನೆ. ಯಾಕೆ ಕೇಳಿದ್ರೆ ಇಲ್ಲಿಯವರೆಗೆ ಬಂದವರಲ್ಲಿ ಮಾತಾಡುವ ಅಗತ್ಯತೆ ಇರಲಿಲ್ಲ, ಅವಶ್ಯವೂ ಇರಲಿಲ್ಲ.
ಹ ಹ
ಆದರೆ ನಿನ್ನೆಲ್ಲ ಹಾಗಲ್ಲ, ಮಾತಾಡುವ ಕೆಲಸ ಉಂಟು. ಯಾಕೆ ಕೇಳು, ಈ ಪ್ರಪಂಚ ಮುಖದಲ್ಲಿ ಹಲವಾರು ಜನ ಆಳ್ವಿಕೆ ಮಾಡಿದ್ದಾರೆ, ಹಲವಾರು ಜನ ಯುದ್ಧವನ್ನು ಮಾಡಿದವರಿದ್ದಾರೆ.
ಹ ಹೌದು. ಹ
ಆದರೆ ಮಾಡಿದಂಥವರೆಲ್ಲರೂ ಉನ್ನತಿಯನ್ನು ತಾಳಲಿಲ್ಲ.
ಹ
ಯಾಕೆ ಕೇಳು, ಅವರಲ್ಲಿ ಎಲ್ಲವನ್ನು ಸಾಧಿಸುವುದಕ್ಕೆ ಆಗಲಿಲ್ಲ. ಹಾಗಂತ ನೀನು ಹಾಗಲ್ಲ, ಈ ಸೃಷ್ಟಿಗೆ ಒಬ್ಬ ಅರ್ಜುನ ಎನ್ನುವುದಾಗಿ ತೋರ್ಪಡಿಸಿದವ ನೀನು.
ಹೌದು. ಹ
ಹೌದೇ ಹೌದು. ಹಾಗಾಗಿ ನಿನ್ನಲ್ಲಿ ಕೇಳುವುದಕ್ಕೆ ಮುಂದಾಗ್ತಾ ಇದ್ದೇನೆ.
ಏನನ್ನ
ಈ ಸೃಷ್ಟಿಗೆ ಅರ್ಜುನನೆಂಬುವನೇ ನೀನೇ ಹೌದಾ?
ಅನುಮಾನವ?
ಅಲ್ಲ ಕೇಳದೆ
ನಾನೇ, ಮತ್ತಾರಿದ್ದಾರೆ?
ನೀನೇ ಹೌದು ಅಂತಾದ್ರೆ ನಿನ್ನಲ್ಲೇ ಕೇಳ್ತೇನೆ.
ಹ
ಈಗಾಗಲೇ ನೀವು ಪೂಜಿಸಲಿಟ್ಟಂತಹ ಅಶ್ವವನ್ನು ಕಟ್ಟಿಕೊಂಡವರು ನಾವು, ಹೌದಾ?
ಹ ಹೌದು.
ಕಟ್ಟಿಕೊಂಡಂತಹ ತುರಗವನ್ನು ಬಿಟ್ಟು ಹೋಗ್ತೀಯೋ ಇಲ್ಲ ಬಿಡಿಸುವೆನೆಂಬ ಬಿಂಕವನ್ನು ತೋರ್ತೀಯ ಎನ್ನುವುದಾಗಿ ಥಟ್ಟನೆ ಹೇಳ್ಬೇಕು.
ಹ ಹೌದಾ?
ಹೌದು,
ಇಷ್ಟ ತನಕ ಕುಡಿದಿದ್ದೆ ಹಾರಿದ್ದೀಯ. ನಾ ಮಾತಾಡುವಾಗ ಮಾತ್ರ ನಿನಗೆ ತಟ್ಟನೆ ಹೇಳ್ಬೇಕಲ್ಲ.
ಹಾಗಲ್ಲ.
ಹೇಳ್ತಾನಿಲ್ಲ, ಹೇಳ್ತಾನೆ.
ಮೇಲೆ.
ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು ತೋಂತದಿಂದ ಕಡದಿಂದ ತತ್ತೋಂತ ದಿಕ್ಕು ತಕ್ಕ ತೊಯ್ಯ ತೊಯ್ಯ ಕೃತ ತತ್ತೋಂತ ದಿಕ್ಕು ತಾದಿ ಕೃತ ತತ್ವೋಂತ ದಿಕ್ಕು ತಕ್ಕ ತೊಯ್ಯ ತೊಯ್ಯ ಕೃತ ತತ್ತೋಂತ ದಿಕ್ಕು ಧೇಮ್ ಧೇಮ್. ಹುಡುಗ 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 ನೀನು ನಿನ್ನ ಹುಡುಗ ನೀನು ನೀನು ಹುಡುಗ ಹುಡುಗ ನೀನು ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಬೆಡಗಿನ ನುಡಿಯ ಕಟ್ಟಿಡು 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 ಬೆಡಗಿನ ನುಡಿಯ ಹುಡುಗ ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು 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 ನಮ್ಮ ಹಯವ ಬಿಡು, ನಮ್ಮ ಹಯವ ಬಿಡು. ಪಡೆಯನ್ನು ಕೊಂಡು ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಮ್ಮೊಡನೆ ತೆರಳು, ನಮ್ಮೊಡನೆ ತೆರಳು. ಒಡಗೊಂಬೆ ಒಡಗೊಂಬೆ ಧನವ ಕೊಡು, ಒಡಗೊಂಬೆ ಧನವ ಕೊಡು, ಧನವ ಕೊಡು, ಧನವ ಕೊಡು.
ಕೊಂಡು ನಮ್ಮೊಡನೆ ತೆರಳು ತೆರಳು ನಿನ್ನ ಒಡಗೊಂಬೆ ಧನವ ಕೊಡು ಅಯ್ಯ.
ಅಯ್ಯ ಪಾರ್ಥ, ನಿನ್ನಲ್ಲಿ ತಟ್ಟನೆ ಹೇಳಿದ ತಕ್ಷಣ ಹುಡುಗ ನೀನು ತಟ್ಟನೆ ಎಂದು ನನ್ನಲ್ಲಿ ಕೇಳ್ತೇ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಹೌದು,
ಅಯ್ಯ, ಬೇರೆಯವರ ಹತ್ರ ಆದ್ರೂ ತಟ್ಟನೆ ಹೇಳುವಂತ ಕೇಳುವುದಿಲ್ಲ ಆಗಿದ್ದೆ, ನಿನ್ನ ಹತ್ರ ತಟ್ಟನೆ ಹೇಳುವಂತ ಕೇಳುವುದಕ್ಕೆ ಕಾರಣ ಏನು? ಪಾರ್ಥ ಎಂದರೆ ಏನು, ಪಾರ್ಥ ಯಾರು ಎನ್ನುವುದಾಗಿ ನಾನು ತಿಳಿದುಕೊಂಡವ.
ಗೊತ್ತುಂಟು.
ಪಾರ್ಥನ ಎದುರಲ್ಲಿ ಯಾರು ಬರ್ತಾರೋ ಅವರ ಪ್ರಶ್ನೆಗಳು ಕೇಳುವ ಮೊದಲೇ ಆತನಲ್ಲಿ ಉತ್ತರ ಇರ್ತದೆ ಎನ್ನುವುದಾಗಿ ನಾನು ತಿಳಿದುಕೊಂಡವ.
ಹ,
ಹಾಗಾಗಿ ನಿನ್ನಲ್ಲಿ ತಟ್ಟನೆ ಹೇಳುವಂತ ಹೇಳಿದ್ದು. ಹಾಗಂತ ನಾನು ತಟ್ಟನೆ ಹೇಳುವಂತ ಹೇಳಿದ್ರೆ ನೀನು ನನ್ನಲ್ಲೇ ಪ್ರಶ್ನೆಯನ್ನು ಮಾಡುವುದಕ್ಕೆ ಹೋಗ್ತೀಯ ಅಂತ ಆದ್ರೆ ಪಾರ್ಥನಿಗೆ ಏನು ಗೊತ್ತಿಲ್ಲ ಅಂತ ಆಗ್ತದೆ.
ಗೊತ್ತಿಲ್ಲ ಅಂತಂದ ತಿಳಿಸುತ್ತೇನೆ ಹೇಳು.
ಸರಿಯಾಗಾದ್ರೆ ಹಾ,
ಸುಧನ್ವ, ನೀನು ಸಣ್ಣ ಹುಡುಗ ತಿಳಿತಾ, ಅದಕ್ಕಾಗಿ ನಿನಗೆ ಹುಡುಗ ನೀ ನನ್ನ ಹತ್ರ ಮಾತ್ರ ತಟ್ಟನೆ ಹೇಳಂತ ಹೇಳಿದೆಯಲ್ಲ ಅಂತ ಹೇಳಿದ್ದೆ.
ಹೌದು ಹೌದು, ಹ ಹೌದು,
ಆದರೆ ನಿನ್ನ ಮಾತನ್ನೇ ನೋಡಿದೆ, ಕುದುರೆಯನ್ನು ಕಟ್ಟಿದ್ದೇವೆ ಎನ್ನುವುದಾಗಿ ಹೇಳಿದ್ಯಲ್ಲ, ನಿನ್ನ ಬೆಳಗಿನ ಮಾತನ್ನ ಕಟ್ಟಿಡು ತಿಳಿತಾ.
ಹ ಕಟ್ಟಿದ್ದೆ. ಆಹಾ, ಹ
ಸೃಷ್ಟಿಗೆ ಅರ್ಜುನನೆನ್ನುವುದನ್ನು ಏನಾದರೂ ನಿನಗೆ ಅನುಮಾನ ಉಂಟಾ?
ಇಲ್ವೇ ಇಲ್ಲ.
ನಾನೇ ಅರ್ಜುನ, ಮತ್ತಾರಿದ್ದಾರೆ ಇಲ್ಲಿ?
ಹಾ ಸರಿ, ಯಾರು?
ಸೃಷ್ಟಿಗೆ ಯಾರು? ಸೃಷ್ಟಿಗೆ ಅರ್ಜುನ ಎನ್ನುವವರು ಯಾರಿದ್ದಾರೆ?
ಅದಕ್ಕೆ ಹೇಳಿದ್ದಲ್ವಾ, ಸೃಷ್ಟಿಯಲ್ಲಿ ಯಾರು ಮಾಡದ ಕಾರ್ಯವನ್ನು ಮಾಡಿ ತೋರಿಸಿದ್ದಕ್ಕಾಗಿ ಅರ್ಜುನ ಎನ್ನುವುದಾಗಿ ಮೊದಲೇ ಪೀಠಿಕೆ ಹೇಳಿದ್ದೇನೆ.
ಹೌದು, ಇದು ಅರ್ಜುನ ಎನ್ನುವವರು ಇದ್ದಾರೆ, ಲೆಕ್ಕಕ್ಕಿಂತ ಇದ್ದವರಿದ್ದಾರೆ.
ಹೌದು, ಹೌದು.
ಯಾರು? ನಾಗಾರ್ಜುನ, ಕಾರ್ತವೀರ್ಯಾರ್ಜುನ ಎನ್ನುವರು. ಅವರೆಲ್ಲ ಸೃಷ್ಟಿ ಸೃಷ್ಟಿಗೆ ಅರ್ಜುನನಾಗ್ಲಿಕ್ಕಾಗಲಿಲ್ಲ.
ಆದರೆ ನಿನ್ನಷ್ಟು ಸಾಧನೆ ಮಾಡಲಿಲ್ಲ, ಆಗ್ಲಿಲ್ಲ. ಅದನ್ನೇ ಹೇಳಿದ್ದು ನಾನು.
ಆದ್ರಿಂದ ನಿನ್ನಲ್ಲಿ ಕೇಳ್ತಾ ಇದ್ದೇನೆ, ಏನು ಗೊತ್ತಾ? ಈಗ ನೀನು ನಮ್ಮೊಡನೆ ಒಡಗೂಡಿಕೊಂಡು, ನಿನ್ನ ಸೇನೆಯನ್ನು ಒಡಗೂಡಿಕೊಂಡು ನಮ್ಮೊಡನೆ ಮುನ್ನಡೆಯಬೇಕು.
ಆಹಾ, ಹ
ತಿಳಿತಾ? ಕುದುರೆಯನ್ನ ಬಿಡಬೇಕು, ಕಪ್ಪ ಕಾಣಿಕೆಯನ್ನ ಕೊಡಬೇಕು.
ಬಿಡ್ಬೇಕು. ಹ
ಅಷ್ಟೇ ಕೊಡು ಇಷ್ಟೇ ಕೊಡು ಅಂತ ನಿನ್ನ ಹತ್ರ ನಾವು ಕೇಳುವುದಿಲ್ಲ.
ಹ
ಆದರೆ ಕುದುರೆಯನ್ನು ಬಿಟ್ಟು ಶರಣಾಗತರಾಗಬೇಕು, ನೀನು
ಅಂದ್ರೆ ನಿನಗೆ ಕುದುರೆಯನ್ನು ಬಿಡಬೇಕು, ಧನವನ್ನು ಕೊಡಬೇಕು.
ಕೊಡಬೇಕು.
ಅಯ್ಯ, ನಿನ್ನ ಮಾತಿಗೆ ನಾನು ಹೇಳುವುದು ಏನು ಗೊತ್ತಾ?
ಮೂಢನೆಂಬೆನೆ ನಿನ್ನ ರೂಢಿಯ ಭಟ ಎಂದು ಮೂಢ ಮೂಢ ಮೂಢನೆಂಬೆನೆ ನಿನ್ನ, ಮೂಢನೆಂಬೆನೆ ನಿನ್ನ ರೂಢಿಯ ಭಟ ಎಂದು, ರೂಢಿಯ ರೂಢಿಯ ಭಟ ಎಂದು ಭಟನೆಂದು ಆಡುತ್ತಿಹರು ಜನರು, ಭಟ ಎಂದು ಆಡುತ್ತಿಯರು ಆಡುತ್ತಿಯರು ಕೆಲರು. ಮಾಡದೆ ಯುದ್ಧವ ಹಯವನು ದ್ರವ್ಯವ, ಮಾಡದೆ ಯುದ್ಧವ, ಮಾಡದೆ ಯುದ್ಧವ ಹಯವನು ದ್ರವ್ಯವ, ಹಯವನು ದ್ರವ್ಯವ ಬೇಡುವ ದ್ವಿಜನೇ ನೀನು, ಬೇಡುವ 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 ದ್ವಿಜನೇ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೇ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೇ ನೀನು.
ಅಯ್ಯ, ನನ್ನಲ್ಲಿ ಎಂತ ಮಾತುಗಳನ್ನು ಆಡುವುದಕ್ಕೆ ಮುಂದಾಗ್ತಾ ಇದೆಯಾ? ಹಯವನ್ನು ಬಿಡು, ದ್ರವ್ಯವನ್ನು ಕೊಡು.
ಹೌದು.
ಹೌದಾ?
ಹ.
ಅದರಲ್ಲಿ ಹೇಳುವಂತ ಮಾತು, ಹುಡುಗ ನೀನು, ನಿನ್ನ ಬೆಡಗಿನ ನುಡಿಯ ಕಟ್ಟಿಡು.
ಹೌದು.
ಅಯ್ಯ, ಬೆಡಗಿನ ನುಡಿಯ ನಾನು ಆಡಿದ್ದೇನೆ ಎನ್ನುವುದಾಗಿ ಹೇಳುವುದಕ್ಕೆ ಮುಂದಾಗ್ತಾ ಇದ್ದೀಯಾ?
ಹ.
ಆದರೆ ಬೆಡಗಿನ ನುಡಿಗಳು ಆಡಿದ್ ನಾನಲ್ಲ, ನೀನು.
ಯಾರು?
ಯಾಕೆ ರಣಕ್ಷೇತ್ರಕ್ಕೆ ಬಂದಂತ ನೀನು ಮಾಡಬೇಕಾದದ್ದು ಯಾವುದು ಕೇಳಿದ್ರೆ ಯುದ್ಧವನ್ನು ಕೈಗೊಳ್ಳಬೇಕಾಗಿತ್ತು. ಹೌದಾ? ಆದರೆ ನೀನು ಮಾಡುವಂತಹ ಕಾರ್ಯ ಯುದ್ಧಕ್ಕೆ ಸನ್ನದ್ಧನಾಗಲಿಲ್ಲ, ಬೇಡುವುದಕ್ಕೆ ಮುಂದಾಗ್ತಾ ಇದ್ದೀಯ. ಧನವನ್ನು ಕೊಡು, ಹಯವನ್ನು ಬಿಡು ಎನ್ನುವುದಾಗಿ. ಇಷ್ಟನ್ನು ಕೇಳಿದಂತಹ ನಿನ್ನನ್ನು ಮೂಢ ಎನ್ನುವುದಾಗಿ ಸಂಬೋಧಿಸುವವ
ನೀನು ಹೇಳ್ತೀಯ?
ಆಗ್ಲಿಕ್ಕಿಲ್ಲ. ತಿಳಿದವರು ಯಾರು ನಿನ್ನನ್ನು ಮೂಢ ಎನ್ನುವುದಾಗಿ ಹೇಳಲಿಕ್ಕಾಗುವುದಿಲ್ಲ. ಯಾಕೆ ಕೇಳಿದ್ರೆ ಪ್ರಪಂಚದಲ್ಲಿ ಹಲವರು ನಿನ್ನನ್ನು ರೂಢಿಯ ಭಟ ಎನ್ನುವುದಾಗಿ ಹೇಳ್ತಾ ಇದ್ದಾರೆ. ಅವರೆಲ್ಲರೂ ನಿನ್ನನ್ನು ರೂಢಿಯ ಭಟ ಎನ್ನುವ ಎಂದು ಹೇಳುವುದಕ್ಕೆ ಮುಂದಾದಾಗ ನಾನು ಬಂದು ನಿನ್ನಲ್ಲಿ ಮೂಢ ಎನ್ನುವುದಾಗಿ ಹೇಳಿದೆ ಅಂತಾದ್ರೆ ಮೂಢ ನಾನಾಗ್ತೇನೆ.
ಹ.
ಆದರೆ ಹೇಳುವಂತಹ ಸನ್ನಿವೇಶವನ್ನು ನೀನು ತಂದುಕೊಟ್ಟೆ. ಯಾಕೆ? ಶೌರ್ಯ ಸಾಮರ್ಥ್ಯ ಇದ್ದವರು ಯುದ್ಧವನ್ನು ಮಾಡುವುದನ್ನು ಬಿಟ್ಟು ಬೇಡುವುದಕ್ಕೆ ಮುಂದಾಗ್ತಾ ಇದ್ದೀಯ. ಕೊಡ್ತಿದ್ದೆ, ನೀನು ಬೇಡಿದಕ್ಕಾಗಿ ಕೊಡ್ತಿದ್ದೆ. ಯಾವ ರೀತಿಯಲ್ಲಿ ನೀನೊಬ್ಬ ಬ್ರಾಹ್ಮಣನಾಗಿ ಬೇಡಿದ್ದೆ ಹೌದು ಅಂತಾದ್ರೆ ನಿನಗೆ ಕೊಡ್ತಿದ್ದೆ. ಪರಾಕ್ರಮಿಯಾಗಿ ಸೂರ್ಯ ಸೂರ್ಯವಂಶದಲ್ಲಿ ಹುಟ್ಟಿ ಈ ರೀತಿಯ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯಾ ಹೌದು ಅಂತಾದ್ರೆ ನಿನ್ನನ್ನು ನಾನು ಮೂಢ ಅಂತಲೇ ಹೇಳಬೇಕು. ಹಾಗಾಗಿ ಕಟ್ಟಿದಂತಹ ತುರಗವನ್ನು ಬಿಡುವುದಿಲ್ಲ.
ಸುಧನ್ವ, ನಮ್ಮ ಹಸ್ತಿನಾವತಿಯ ಸಾಮ್ರಾಜ್ಯ ಸಾಮ್ರಾಜ್ಯದ ಧನಭಂಡಾರ ಬರಿದಾಗಿದೆ ಎಂದು ನಾನು ಭಿಕ್ಷಾಟನೆಗೆ ಬಂದವನು, ಧನ ಭಿಕ್ಷಾಟನೆಗೆ ಬಂದವನು ನಾನಲ್ಲ.
ನಾನು ಹಾಗೆ ಹೇಳಿದ್ನ?
ನಮ್ಮ ದಾಯಾದಿಗಳ ಬಂಧುಹತ್ಯಾ ದೋಷ ನಿವಾರಣೆಗಾಗಿ ಯಜ್ಞಾಸ್ತ್ರದ ಬೆಂಗಾಲ ಬೆಂಬಲಾರ್ಥವಾಗಿ ನಾವು ಬಂದವರು.
ಹಾಗಂತ
ನಾವು ಮೂಢರು ಅಲ್ಲ, ಮೂಢತ್ವವೂ ನಮ್ಮಲ್ಲಿ ಇಲ್ಲ ಇಲ್ಲ.
ಇಲ್ವೇ ಇಲ್ಲ.
ಆದರೆ ಈಗ ನೀನು ಹುಡುಗ, ನೀನು ಸಣ್ಣವನಲ್ವ?
ಹೌದು, ನಾನು ಹುಡುಗ. ಹೌದು.
ನಮ್ಮಂಥವರು ನಿನಗೆ ತಿಳಿಸಿ ಹೇಳಬೇಕು.
ಹ
ಈ ಭೂತಳದಲ್ಲಿ ರಾಜನೀತಿ ಏನಿದೆ ಎನ್ನುವುದು ಗೊತ್ತಾ?
ಯಾವುದು?
ಹುಡುಗರಿಗೆ ಗೊತ್ತಿಲ್ಲ.
ಅಯ್ಯ,
ನಾವು ತಿಳಿಸಿ ಹೇಳಬೇಕು.
ಹಾ.
ಅದಕ್ಕಾಗಿ ಹೇಳ್ತೇನೆ ಕೇಳು.
ಎಳೆಯವ ನಿನ್ನನು ಕೊಲಲು ಚಿತ್ರವೆಂದು ಎಳೆಯವ ನೀನು ಎಳೆಯವ ನಿನ್ನನು ಕೊಲಲನುಚಿತ ಎಂದು ಕೊಲ ಅನುಚಿತವೆಂದು ತಿಳುಹಿದೆ ಧರ್ಮವನು ನಾಯ್ ತಿಳುಹಿದೆ ಧರ್ಮವನು. ಕೊಳಗುಳದಲ್ಲಿ ಸಾವ ಛಲವುಳ್ಳದು ಪುಣ್ಯ, ಕೊಳಗುಳದಲ್ಲಿ ಸಾವ ಛಲವುಳ್ಳದು ಪುಣ್ಯ ಫಲವೆಂದು ತೆಗೆದೆಚ್ಚಲು. ಕೊಳಗುಳದಲ್ಲಿ ಸಾವ ಛಲವುಳ್ಳಡದು ಪುಣ್ಯ ಫಲವೆಂದು ತೆಗೆದೆಚ್ಚಲು.
ಎಳೆಯವನಿಲ್ಲನು ಕೊಲಲನು ನಿಜವೆಂದು ತಿಳುವಿದೆ ಧರ್ಮವನು, ನಾ ತಿಳುವಿದೆ ಧರ್ಮವನು.
ಸುಧನ್ವ, ಈ ರಾಜನೀತಿ ಎನ್ನುವುದು ನಿನಗೆ ಗೊತ್ತಿಲ್ಲ.
ಅಯ್ಯೋ, ಯಾರು ನನಗೆ?
ನಾವು ಯಾರೋ ನನ್ನ ಮುಂಗಡೆಗೆ ಬಂದು ನಿಂತು ನನ್ನೊಡನೆ ಯುದ್ಧವನ್ನ ಮಾಡು ಅಂತ ಹೇಳಿ ನಿಂತರೆ ಹಠಾತ್ ನಾವು ಧನುಸ್ಸನ್ನು ಎತ್ತುವುದಿಲ್ಲ. ಯಾಕೆ ಗೊತ್ತಾ?
ಯಾಕೆ
ಆತನಿಗೆ ತಿಳಿಸಿ ಹೇಳ್ತೇನೆ, ನೀನು ಸಣ್ಣ ಹುಡುಗ, ನಿನಗಿಂದ ಮುಂದೆ ಭವಿಷ್ಯ ಇದೆ, ನೀನು ನಿನಗೆ ಒಳ್ಳೆ ಭವಿಷ್ಯ ಇದೆ, ನೀನು ಉಳಿಯಬೇಕು, ಅಳಿದು ಹೋಗಬಾರದು. ನೀನು ಅಳಿದು ಹೋದರೆ ಬೆಳೆಯುವ ಸಸಿಯು ಮೊಳಕೆಯಲ್ಲಿಯೇ ಚಿವುಟುತ್ತದೆ ಆಗ್ತದೆ.
ಅಯ್ಯ?
ಅದಕ್ಕಾಗಿ ನಿನ್ನಲ್ಲಿ ಹೇಳ್ತಾ ಇದ್ದೇನೆ, ಹಠವನ್ನು ಮಾಡಬೇಡ.
ರಾಜನೀತಿ
ನಿನ್ನ ತಂದೆಯನ್ನು ಬರ ಹೇಳು, ತಂದೆಯೇ ನನಗೆ ಸರಿಯಾದದ್ದು.
ಅಯ್ಯ, ರಾಜನೀತಿಯ ಬಗ್ಗೆ ರಾಜನೀತಿಯ ಬಗ್ಗೆ ನನಗೆ ಹೇಳ್ಕೊಡುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಕರೆಸಿ ನಿನ್ನ ತಂದೆಯನ್ನು.
ರಾಜನೀತಿ ಏನು ನಿನಗೆ ಗೊತ್ತಿಲ್ಲ. ರಾಜನೀತಿಯ ಬಗ್ಗೆ ನಾನು ತಿಳಿದುಕೊಂಡವನಿದ್ದೇನೆ.
ಹಾ,
ಯಾಕೆ ಕೇಳು, ರಾಜನೀತಿಯಲ್ಲಿ ಸಾರಿ ಹೇಳುವುದು ಉಂಟು ಹೌದು.
ಹೌದು,
ಆದರೆ ಕ್ಷತ್ರಿಯರಿಗೆ ಧರ್ಮ ಯಾವುದು ಕೇಳಿದ್ರೆ ಮಾಡುವಂತಹ ಕಾರ್ಯ, ಕಾರ್ಯದಲ್ಲಿ ದೇವರನ್ನು ಕಾಣು, ಇದು ರಾಜನೀತಿ ಅಲ್ವಾ? ಆ ದೇವರನ್ನು ಕಾಣಬೇ ನಾವು ದೇವರನ್ನು ಕಾಣಬೇಕು ಎಲ್ಲಿ ಕೇಳಿದ್ರೆ ರಣಕ್ಷೇತ್ರದಲ್ಲಿ. ರಣಕ್ಷೇತ್ರಕ್ಕೆ ಬರುವಲ್ಲಿ ಚಿಕ್ಕವರು ಬರಬೇಕು ದೊಡ್ಡವರು ಬರಬೇಕು ಅನ್ನೋದು ಯಾವ ರಾಜನೀತಿಯಲ್ಲೂ ಇಲ್ಲ. ರಣಕ್ಷೇತ್ರಕ್ಕೆ ಕ್ಷತ್ರಿಯರಾಗಿ ಹುಟ್ಟಿದ ಮೇಲೆ ರಣಕ್ಷೇತ್ರಕ್ಕಾಗಿ ಯುದ್ಧ ಮಾಡಲೇಬೇಕು.
ಹಾ
ಹಾಗಾಗಿ ಯುದ್ಧ ನೀತಿ ಅನ್ನುವುದು ನನಗೂ ತಿಳಿದಿದೆ. ಇನ್ನು ಹೇಳ್ದಲ್ಲ, ಬೆಳೆಯುವಂತಹ ಸಸಿ ಎನ್ನುವುದು ಅಲ್ಲೇ ಹೋಗಬಾರ್ದು.
ಹಾ ಹೌದು, ಮೊಳಕೆಯಲ್ಲೇ ಹೋಗ್ಬೇಕಾಗ್ತದೆ.
ಹೌದು. ಇನ್ನೊಂದು ಉದಾಹರಣೆ ಹೇಳ, ಬೆಳೆ ಆ ಗಿಡಕ್ಕೆ ಮೊಳಕೆಯೊಡೆದು ಹೂವನ್ನು ಬಿಡ್ತದೆ, ಹೌದಾ?
ಹಾ ಹಾ ಹೌದು,
ಆ ಹೂವು ಕಾರ್ಯದಲ್ಲಿ ಪ್ರವರ್ತವಾಗಿ ಮುಂದೆ ಬೆಳಕಿಗೆ ಬರಬೇಕು ಅಂತ ಆದ್ರೆ ಆ ಹೂವು ಗಿಡದಲ್ಲೇ ಇರಬೇಕಾ?
ಹಾ
ಇರಬಾರ್ದು, ಹೌದಾ?
ಹೌದು.
ಗಿಡದಲ್ಲೇ ಉಳಿತು ಅಂತ ಆದ್ರೆ ಗಿಡದಲ್ಲೇ ಬಾಡಿ ಹೋಗ್ತದೆ. ಆ ಹೂವೆನ್ನುವುದು ಸೇರ್ಬೇಕಾದದ್ದು ಎಲ್ಲಿ? ದೇವರ ಮುಡಿಗೆ, ಹೌದಾ? ದೇವರ ಮುಡಿಗೆ ಸೇರ್ಬೇಕು ಅಂತ ಆದ್ರೆ ನಾನು ಒಂದು ಹೂವು, ಆ ಹೂವೆನ್ನುವುದು ದೇವರ ಮುಡಿಗೆ ಸೇರ್ಬೇಕು ಅಂತ ಆದ್ರೆ ನಮಗೆ ದೇವರು ಯಾವುದು ಕೇಳಿದ್ರೆ ರಣಕ್ಷೇತ್ರ. ಆ ರಣಕ್ಷೇತ್ರ ಎನ್ನುವ ದೇವರ ತಲೆಯಲ್ಲಿ ಹೂವೆನ್ನುವ ನಾನು ಹೋಗಿ ಬೀಳ್ಬೇಕು ಬಿಟ್ರೆ ಇವು ಬಿಡುವಂತ ಗಿಡದಲ್ಲೇ ಮೂಡಿ ಹೋಗಿ ಹಾಳಾಗುವ ಹೂವು ನಾನಾಗ್ಲಿಕ್ಕಿಲ್ಲ. ಹಾಗಾಗಿ ರಾಜನೀತಿ ಏನೆನ್ನುವುದನ್ನು ನಾನು ಬಹಳಷ್ಟು ತಿಳಿದುಕೊಂಡಿದ್ದೇನೆ. ಈಗ ಹೇಳ್ದಲ್ಲ, ತಂದೆಯನ್ನು ಕರೆಸಿಕೊಡಿ ಎನ್ನುವುದಾಗಿ. ತಂದೆಯನ್ನು ಕರೆಸಿಕೊಳ್ಳುವುದು ನಾನಲ್ಲ, ನೀನು ಯಾರನ್ನು ಕರೆಸಿಕೊಳ್ಬೇಕು?
ಮಾರಮಣನ ಕರೆಸೋ ಕೈ ಕರಿದಲಿ, ಮಾರಮಣನ ಕರೆಸಿ ಕಳುಹು ಸಾರಥಿ ಇಲ್ಲದೆ ಬರಿದೆ.
ಅಯ್ಯ, ನನ್ನಲ್ಲಿ ಅಪ್ಪನನ್ನು ಕರೆಸಿಕೊಳ್ಳು ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಹೌದು.
ಅಪ್ಪ ಖಂಡಿತವಾಗಿ ಬರ್ತಾನೆ, ಬರುವುದಿಲ್ಲ ಎನ್ನುವುದಾಗಿ ಇಲ್ಲ. ಯಾವ ಸಂದರ್ಭದಲ್ಲಿ ಕೇಳು, ನಿನ್ನೊಡನೆ ಮಾಡುವಂತಹ ಯುದ್ಧದಲ್ಲಿ ಗೆಲುವನ್ನುವುದು ನನ್ನ ಪಾಲಿಗಾಗುವಂತಹ ಸಂದರ್ಭದಲ್ಲಿ ನನ್ನನ್ನು ಅರಸು ಅರಸುವುದಕ್ಕಾಗಿ ಬರ್ತಾನೆ. ಆಗ ನಮ್ಮಪ್ಪ ಬರ್ತಾನೆ. ಇನ್ನು ನನ್ನನ್ನು ಅಪ್ಪನನ್ನು ಕರೆಸಿಕೊಳ್ಳಿ ಎನ್ನುವುದಾಗಿ ಹೇಳ್ತಾ ಇದ್ದೀಯ. ನೀನು ಯಾರನ್ನು ಕರೆಸಿಕೊಳ್ಬೇಕು ಗೊತ್ತಾ? ಈ ಸಾಮಾನ್ಯದವರೆಲ್ಲ ಎದುರಿಗೆ ನೀನು ಇಟ್ಕೊಂಡ್ರೆ ಗೆಲ್ಲಿಕ್ಕಾಗುವುದಿಲ್ಲ. ಮಾರಮಣನ ಕರೆಸುಪ, ಉಳುವವನಿಂದ ಏನಾಗ್ಲಿಕ್ಕಿಲ್ಲ, ಕರೆಸುಪ.
ಹುಲುಭೂಪನ ಹುಡುಗ ಇತ್ತಲಿರಲೇ, ಹುಲುಭೂಪನ ಹುಡುಗರ ನಿನ್ನಳು ಕಿದುವರೆ ಹರಿ ಏತಕ್ಕೆ
ಇದನ್ನು ನೀನು ಒಂದು ಹುಳುಮೂಪನ ಹುಡುಗ ಕೃಷ್ಣನನ್ನ ಕರೆಸಿದ್ರೆ ಮಾತ್ರ ನಿನಗೆ ಜಯ ಸಿಗ್ತದೆ ಅಂತ ನೀನು ಹೇಳ್ತಾ ಇದ್ದೀಯ.
ಆಹಾ, ನನ್ನ ಹತ್ರ ನೀನು ಗೆಲ್ಲಲಿಕ್ಕೆ. ಹೌದಪ್ಪ,
ಹೇ, ನಿನ್ನನ್ನ ಗೆಲ್ಲುವುದಕ್ಕೆ ನಾನು ಶ್ರೀಹರಿಯನ್ನು ಕರೆಸಬೇಕು.
ಕರೆಸ್ಬೇಕು.
ಎಲ್ಲ ನಿನ್ನ ಇದೋ ನೋಡು, ನನ್ನ ಬತ್ತಳಿಕೆಯಲ್ಲಿರ್ತಕ್ಕಂಥ ಬಾಣದ ಶರಗಾತಿಯನ್ನು ನೋಡು.
ಅಯ್ಯ ಪಾರ್ಥ, ಹೇಳ್ದೆ ಹೇಳುವ ಮಾತನ್ನು ಕೇಳುವ ನೀನು ನಾನು ಹೇಳಿದಂತೆ ಕೇಳಿದ್ಯಾ?
ಹಾ
ಇಲ್ವೇ ಇಲ್ಲ. ನಿನ್ನ ಉದ್ದಟತನವನ್ನು ತೋರುವುದಕ್ಕೆ ಮುಂದಾಗ್ತಾ ಇದ್ದೀಯ. ಏನು ಯುದ್ಧವನ್ನು ಮಾಡ್ತೀಯ? ಮಾಡ್ತೀಯ ಯುದ್ಧ? ನೋಡು, ಕೈ ಸೋತು ಕುಳಿತುಕೊಂಡಿದ್ದೀಯ. ನಿನ್ನ ಯುದ್ಧ ನಾನೇ ನಿನ್ನಲ್ಲಿ ಮಾಡುವುದ? ಅವರನ್ನು ಗೆಲ್ಲದೆ ಇವರನ್ನು ಗೆಲ್ಲದೆ ಇರುವ ನಿನ್ನ ಪೌರುಷ ಎಲ್ಲೋಯ್ತಾ? ಆ ಪರಶಿವನಿಂದ ಪಡೆದ ಪಾಶುಪತಾಸ್ತ್ರ ಏನಾಯ್ತಾ? ಹೋಯ್ತಾ? ಮತ್ತೆ ನೋಡುವ, ನಿನ್ನಲ್ಲಿ ಯುದ್ಧ ಮಾಡುವ ಸಾಮರ್ಥ್ಯ ಮತ್ತೆ ನನ್ನಲ್ಲಿ ಇದ್ರು ಕರೆ ಬರ್ತೇನೆ. ನೀನು ಈ ಸಾರಥಿನ ನಿನಗೆ ಗೆಲ್ಲುವುದಲ್ಲ.
ದೇವಕೃಷ್ಣ ನೀನು ನಮ್ಮ ಭಾವನೆಯನ್ನು ನಂಬಿ ಜಗದಿ ಕೋವಿದ ಶಿವವನ್ನು ಪಿರಿದು ಜೀವಿಸಿದೆವಲೈ, ಕೋವಿದ ಶಿವವನ್ನು ಪಿರಿದು ಜೀವಿಸಿದೆವಲಯ್ಯ, ಮುಂದೆ ಈ ವಿರೋಧಿಯೊಡನೆ ಕಾದಲಾವ ಪರಿತೊಳು. ಆ
ಹಾವಿದೆ ನನ್ನ ಅಡಮೆಲಿರ್ತಕ್ಕಂಥ ಕೃಷ್ಣನ ನಡೆದ ಕಪ್ಪ ಕಾಣಿಕೆಯನ್ನ ಯಜ್ಞಾಂಶದ ಬೆಂಬಲ ಬೆಂಗಾವಲ ನಾಯಕನಾಗಿ ಹೊರಟು ಬಂದವ ನಾನು. ಆದರೆ ಏನು ಮಾಡುವುದು, ವಿಧಿಯ ಲೀಲೆಯೇ ಬೇರೆಯಾಗಿ ಹೋಯಿತು. ಸಾರಥಿಯನ್ನು ಕೊಂದ ತಕ್ಷಣವೇ ನಾನೂ ಧನುಸ್ಸನ್ನು ಕೆಳಗೆ ಭೂಮಿಯಲ್ಲಿಟ್ಟು ಶ್ರೀ ಕೃಷ್ಣನನ್ನ ಧ್ಯಾನಿಸುತ್ತಿದ್ದೇನೆ. ಆತನನ್ನೇ ನಂಬಿದವ.
ಅಶ್ವಮೇಧ ಯಾಗದ ಬೆಂಗಾಲಾರ್ಥವಾಗಿ ಬಂದಿದ್ದು ಆತನಿಂದ ಧೈರ್ಯದಿಂದಲೇ. ಎಂದಾದರೂ ನಮ್ಮ ಭಾವ ಪಾಂಡವರನ್ನ ಬಿಡುವುದಿಲ್ಲ, ಯಾವಾಗಲೂ ಸೊರಗುತ್ತಾನೆ ಎನ್ನುವ ಧೈರ್ಯದಿಂದ. ಆದರೆ ಏನು ಮಾಡೋಣ, ವಿಧಿಯ ಸಂಕಲ್ಪವಲ್ವೇ? ಇಂತಹ ಸಣ್ಣ ಯಕ್ಷಕ್ಕಿಂತ ಒಂದು ಹುಡುಗರ ಕೈಯಲ್ಲಿ ಸೋತು ಸಾಯುವುದಕ್ಕಿಂತ ಬದುಕುವುದಕ್ಕಿಂತ ಸಾಯುವುದೇ ಲೇಸು. ಶ್ರೀಕೃಷ್ಣ ಪರಮಾತ್ಮ ಮುಕುಂದ ಸುರಾಮರ್ದನ ನಮೋ ನಮಃ.
ದಾರು.